ನಮಸ್ಕಾರಗಳು. ನಾನು ಇಮಾಮ್ ಸಾಬ್ ಹಾದಿಮಿನಿ, ಶಿಕ್ಷಕರು, A B H P S Kolar.
ನಮಸ್ಕಾರ.
ನಾವು ಈಗ ನಮ್ಮ ಮಿಸಸ್ ಅವರಿಗೆ ಆ, ನರಗಳ ಪ್ರಾಬ್ಲಮ್ ಇತ್ತು. ಅವರಿಗೆ ನಡೆದಾಡಕ್ ಬರ್ತಿರ್ಲಿಲ್ಲ. ಒಂದ್ ಕಡೆಯಿಂದ ಮತ್ತೊಂದ್ ಕಡೆಗೆ ರೂಮಿಗೆ ಹೋಗ್ಬೇಕಾದ್ರೂ ಅಂಬೆಗಾಲ ಹಾಕಿ ನಡೀತಿದ್ರು. ಅಂತ ಒಂದು ಸಂದರ್ಭದಲ್ಲಿ ಬಸವ ಅಕಾಡೆಮಿಯಲ್ಲಿ ಒಳ್ಳೆ ಟ್ರೀಟ್ಮೆಂಟ್ ಸಿಗ್ತೈತಿ ಅನ್ನೋದು ನಮಗೆ ಗೊತ್ತಾಯ್ತು. ಹಾಗೆ ಬಸವ ಟ್ರೀಟ್ಮೆಂಟ್ ಅಕಾಡೆಮಿಯಲ್ಲಿ ಟ್ರೀಟ್ಮೆಂಟ್ ಅನ್ನು ಒಬ್ರು ಆ, ನಜೀರ್ ಅಹಮದ್ ಹನಿಗೆ ಅವರು ನಮಗೆ ಆ ಬಸವ ಅಕಾಡೆಮಿಯಿಂದ ಒಂದು ಟ್ರೀಟ್ಮೆಂಟ್ ಅನ್ನು ಕೊಟ್ಟರು. ಆ ಟ್ರೀಟ್ಮೆಂಟ್ ತಗೊಂಡಿಂದ ಒಂದು ಮೂರು ಸೀಟಿಂಗ್ ಆಗಿಂದ ಆ ನಮ್ಮ ಮಿಸಸ್ಗ ಅಂಬೆಗಾಲ ಹಚ್ಚಿ ನಡೀತಿರ್ತಕ್ಕಂಥ ನಮ್ಮ ಮಿಸಸ್ ಅವರು ಈಗ ಒಳ್ಳೆಯ ರೀತಿಯಿಂದ ಆ ಕಡೆ ಈ ಕಡೆ ನಡೆದಾಡೋದು ಮತ್ತು ಅದು ನರ್ವ್ ಪೇನ್ ಪೂರ್ತಿ ಕಡಿಮೆ ಆಗಿದೆ. ಆದ್ದರಿಂದ ಇದರ ಆ, ಸದುಪಯೋಗ ಯಾರಾದ್ರಿಗೂ ನೋವು ಇತ್ತಂದ್ರ, ಯಾವುದೇ ಪ್ರಾಬ್ಲಮ್ ಇರಲಿ, ಈ ಪ್ರಾಬ್ಲಮ್ ಇತ್ತಂದ್ರ ಈ ಒಂದು ಆ, ಬಸವ ಅಕಾಡೆಮಿಯಿಂದ ಟ್ರೀಟ್ಮೆಂಟ್ ತೆಗೆದುಕೊಂಡು ಆ, ತಾವೆಲ್ಲ ಇದು ಆಗಬೇಕು. ಆ ಇಲ್ಲಿ ಒಳ್ಳೆಯ ಟ್ರೀಟ್ಮೆಂಟ್ ಸಿಗ್ತಾ ಇದೆ ಅಂತ ಹೇಳಿ ಆ, ನಾನು ಹೇಳ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಮಿಸಸ್ ಅವರು ಅವರ ಅನುಭವವನ್ನು ಅವ್ರು ಹೇಳ್ತಾರೆ, ಹೇಳಿ.
ನಮಸ್ಕಾರ ರೀ. ನನಗಂತೂ ಭಾಳ ಪ್ರಾಬ್ಲಮ್ ಇತ್ರಿಪ್ಪ. ಒಟ್ಟು ನಡ್ಯಾಕ ಬರ್ತಿದ್ದಿಲ್ಲ. ಒಟ್ಟು ನನಗೆ ಯಾವುದು ಹಚ್ಚಿ ಹೋಗ್ಬೇಕಾದ್ರ ನನಗ ಎಷ್ಟು ಪೇನ್ ಬರ್ತಿತ್ತು, ಆ ನಮೂನೆ ಪೇನ್ ಬರ್ತಿತ್ತು. ಈಗೆಲ್ಲ ನನಗೆ ಆರಾಮಾಗೈತಿ. ಟ್ರೀಟ್ಮೆಂಟ್ ಚಲೋ ಐತಿ ಅದು. ಟ್ರೀಟ್ಮೆಂಟ್ ಚಲೋ ಕೊಟ್ಟಾರ ನನಗೆ. ಈಗೆಲ್ಲ ನಮಗೆ ಆರಾಮಾಗೈತಿ, ನಡ್ಯಾಡ್ತೀನಿ, ಎಲ್ಲ ಕೆಲಸ ಮಾಡ್ತೀನಿ. ನನಗೆ ಯಾವುದು ಕೆಲಸ ಮಾಡಕ್ಕೆ ಬರ್ತಿದ್ದಿಲ್ಲ ಮೊದಲು. ಈಗೆಲ್ಲ ನಂದು ನಾ ಎಲ್ಲ ಕೆಲಸ ಮಾಡ್ಕೊಳಕತ್ತೀನಿ ನೋಡ್ರಿ. ಎಲ್ಲ ಆರಾಮಾಗೈತ್ರಿ, ಚಲೋ ಐತಿ ಟ್ರೀಟ್ಮೆಂಟ್. ಎಲ್ಲರಿಗೂ thank you, thank you very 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 much.
Thank you. ನಮಸ್ಕಾರ.